ಇದೇ ಭಾನುವಾರ ನಗರದ ಸರ್ಕಾರಿ ಜೂನಿಯರ್ ಕಾಲೇಜ್ ಆವರಣದಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಮಾಜಿ ಸಚಿವರು ವಿ. ಮುನಿಯಪ್ಪ ಅವರ ಹುಟ್ಟುಹಬ್ಬ ಪ್ರಯುಕ್ತ ತಾಲೂಕು ಮಟ್ಟದಲ್ಲಿ ಬೃಹತ್ ಆರೋಗ್ಯ ತಪಾಸಣಾ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಆಯೋಜನೆ ಮಾಡಿದ್ದು, ತಾಲೂಕಿನ ಸಾರ್ವಜನಿಕರು ಭಾಗವಹಿಸಿ ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು ಎಂದು ಸಮಾಜ ಸೇವಕ ಹಾಗೂ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ಮನವಿಯನ್ನ ಮಾಡಿದರು. ಬೆಂಗಳೂರಿನ ಪ್ರತಿಷ್ಠಿತ ಸಪ್ತಗಿರಿ ಆಸ್ಪತ್ರೆ ಮತ್ತು ಸೋಲಂಕಿ ಆಸ್ಪತ್ರೆಯ ಹೆಸರಾಂತ ವೈದ್ಯರ ತಂಡ ಶಿಬಿರದಲ್ಲಿ ಭಾಗವಹಿಸ್ತಾ ಇದ್ದು, 15 ವಿಭಾಗಗಳ ನುರಿತ ವೈದ್ಯರು ಬೆಳಗ್ಗೆ 9 ಗಂಟೆಯಿಂದ 3 ಗಂಟೆಯವರೆಗೆ ಲಭ್ಯವಿರುತ್ತಾರೆ ಎಂದರು. ಇತ್ತೀಚಿನ ದಿನಗಳಲ್ಲಿ ಪ್ರತಿಯೊಬ್ಬರು ಬಿಪಿ, ಶುಗರ್, ಹೃದ್ರೋಗ ಹಾಗೂ ಕಿಡ್ನಿ ಕಾಯಿಲೆಗಳು, ಮಹಿಳೆಯರ ಗರ್ಭಕೋಶದ ತೊಂದರೆ, ಸ್ತ್ರೀ ರೋಗ ಸಮಸ್ಯೆ, ಚರ್ಮ ರೋಗ ಸಮಸ್ಯೆಗಳು ಸಾಮಾನ್ಯವಾಗಿದೆ. ಇವು ಶ್ರೀಮಂತ ಕಾಯಿಲೆಗಳಾಗಿದ್ದು ಬಡ ಜನರು ಆರ್ಥಿಕವಾಗಿ ಭರಿಸಲು ಅಸಾಧ್ಯವಾಗಿದೆ. ಗ್ರಾಮೀಣ ಭಾಗದ ಹಾಗೂ ನಗರ ಪ್ರದೇಶದ ಬಡ ಜನರಿಗೆ ಇಂತಹ ಉಚಿತ ಶಿಬಿರಗಳ ಮೂಲಕವೇ ಚಿಕಿತ್ಸೆಗೆ ಒಳಪಡಿಸಿದಾಗ ಮಾತ್ರ ಅವರನ್ನ ಸಂಕಷ್ಟದಿಂದ ಪಾರು ಮಾಡಲು ಸಾಧ್ಯ. ನಾನು ಕೂಡ ಗ್ರಾಮೀಣ ಹಳ್ಳಿ ಹಿನ್ನೆಲೆಯಿಂದ ಬಂದಿದ್ದೇನೆ. ಈ ಹಿಂದೆ ಸಾಕಷ್ಟು ಆರೋಗ್ಯ ಶಿಬಿರಗಳನ್ನು ಆಯೋಜನೆ ಮಾಡ್ತಾ ಬಂದಿದ್ದು, ಈ ಬಾರಿ ಮಾಜಿ ಸಚಿವರ ಹುಟ್ಟುಹಬ್ಬವನ್ನ ಅರ್ಥಪೂರ್ಣವಾಗಿ ಆಚರಿಸಬೇಕು ಎಂಬ ನಿಟ್ಟಿನಲ್ಲಿ ಈ ಬಾರಿ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜನೆ ಮಾಡಲಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಬಡ ಜನರ ಸೇವೆಯ ಋಣವನ್ನ ಈ ರೀತಿಯಾಗಿ ಶಿಬಿರಗಳ ಮೂಲಕ ತೀರಿಸಲು ಸಾಧ್ಯ ಎಂಬುದನ್ನು ಅರಿತಿದ್ದೇವೆ. ಜೊತೆಗೆ ಶಿಬಿರದಲ್ಲಿ ಭಾಗವಹಿಸುವವರು ಮತ್ತು ಶಸ್ತ್ರಚಿಕಿತ್ಸೆಗೆ ಒಳಪಡಿಸುವವರು ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಕಡ್ಡಾಯವಾಗಿ ತರುವಂತೆ ಮನವಿಯನ್ನ ಮಾಡಿದರು. ಈ ಸಂದರ್ಭದಲ್ಲಿ ಸಪ್ತಗಿರಿ ಆಸ್ಪತ್ರೆಯ ಪರಶುರಾಮ್ ರೆಡ್ಡಿ, ಕಾಂಗ್ರೆಸ್ ಮುಖಂಡರಾದ ಗೌಡನಹಳ್ಳಿ ಮುನಿರಾಜು, ಕಂಬದಳ್ಳಿ ನಾಗರಾಜ್, ದೇವರಾಜ್, ಮಾಜಿ ನಗರ ಸಭಾ ಅಧ್ಯಕ್ಷರು ಸಾದಿಕ್ ರಾಮಂಜಿ, ಗ್ರಾಮ ಪಂಚಾಯತ್ ಸದಸ್ಯರು ದೇವರಾಜ್, ಯೂತ್ ಕಾಂಗ್ರೆಸ್ ದರ್ಶನ್, ರವಿ ದೇವರ ಮಲ್ಲೂರು, ರಾಕೇಶ್, ಚಾಂದ್ ಪಾಷಾ, ರಾಜ್ಕುಮಾರ್, ಅಫ್ಸರ್ ಕಾಸಿಂ, ವರದರಾಜ್ ಗುಡಿಹಳ್ಳಿ, ಚಂದ್ರಶೇಖರ್, ಮಧು, ಪ್ರದೀಪ್, ಶಿವಕುಮಾರ್ ಸೇರಿದಂತೆ ಮುಂತಾದವರು ಹಾಜರಿದ್ದರು.
ಈ ದಿನ ಎಲ್ಲ ಮಾಧ್ಯಮ ಸ್ನೇಹಿತರನ್ನ ಕರೆದಿರೋಂಥ ಉದ್ದೇಶ, ನಮ್ಮ ನಾಯಕರ ನೇತೃತ್ವದಲ್ಲಿ ಇದೇ ಭಾನುವಾರ ಅಂದರೆ 20ನೇ ತಾರೀಕು 4ನೇ ತಿಂಗಳು ಭಾನುವಾರ ಸರ್ಕಾರಿ ಪ್ರೌಢಶಾಲೆ, ಏನು ನಾವು ಹಿಂದೆ ಜೂನಿಯರ್ ಕಾಲೇಜ್ ಆವರಣ ಅಂತ ಏನು ಹೇಳ್ತಾ ಇದ್ವಿ, ಆ ಸ್ಥಳದಲ್ಲಿ ಒಂದು ದೊಡ್ಡ ಮಟ್ಟದ ಬೃಹತ್ ಆರೋಗ್ಯ ತಪಾಸಣೆ ಮತ್ತು ಶಸ್ತ್ರಚಿಕಿತ್ಸೆ ಶಿಬಿರ ಒಂದು ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿರೋಂಥದ್ದು. ಕಾರ್ಯಕ್ರಮದ ವಿಶೇಷತೆ, ನಮ್ಮ ಮುಖಂಡರು, ಮಾಜಿ ಸಚಿವರು, ಈ ಭಾಗದ ಜನಪ್ರಿಯ ಮಾಜಿ ಶಾಸಕರಾಗಿ ಕೆಲಸ ಮಾಡಿ ಜನಾನುರಾಗಿ ಆದಂಥ ನಮ್ಮ ವಿ ಮುನಿಯಪ್ಪಣ್ಣವರ ಅವತ್ತು ಹುಟ್ಟು ಹಬ್ಬದ ಜನ್ಮದಿನ ಆಗಿರೋಂಥ ದಿಸೆಯಲ್ಲಿ ಅವರ ಒಂದು ಜನ್ಮದಿನದ ಪ್ರಯುಕ್ತ ಈ ದೊಡ್ಡ ಮಟ್ಟದ ಒಂದು ಬೃಹತ್ ಆರೋಗ್ಯ ತಪಾಸಣಾ ಶಿಬಿರನ ನಾವೆಲ್ಲನೂ ಸಹ ಕಾಂಗ್ರೆಸ್ನ ಎಲ್ಲ ಹಿರಿಯರು, ಮುಖಂಡರುಗಳು, ನಮ್ಮ ಯುವ ಕಾಂಗ್ರೆಸ್ ಮುಖಂಡರು, NSUI ಮುಖಂಡರುಗಳು ಎಲ್ಲರೂ ಸಹ ಸೇರಿ ಆಯೋಜನೆ ಮಾಡಿ ಮಾಡ್ತಾ ಇರೋಂಥದ್ದು. ನಿಟ್ಟಿನಲ್ಲಿ ಈ ಕಾರ್ಯಕ್ರಮನ ಸದುಪಯೋಗ ಪಡಿಸ್ಕೊಬೇಕು. ಇದಕ್ಕೆ ಪ್ರಖ್ಯಾತಿ ಹೊಂದಿರೋಂಥ ಬೆಂಗಳೂರಿನ ಸಪ್ತಗಿರಿ ಆಸ್ಪತ್ರೆ ಬೆಂಗಳೂರು ಇವರು ಮತ್ತು ಸೋಲಂಕಿ ಆಸ್ಪತ್ರೆ ಇವರ ಸಹಕಾರದಿಂದ ನಾವು ಈ ಆರೋಗ್ಯ ಕ್ಯಾಂಪು ತಪಾಸಣಾ ಶಿಬಿರನ ಮಾಡ್ತಾ ಇರೋಂಥದ್ದು. ಇಲ್ಲಿ ಬಹುತೇಕ ಎಲ್ರಿಗೂ ಸಹ BP sugar check ಮಾಡೋಂಥದ್ದಾಗ್ತದೆ. ಅದ್ರ ಜೊತೆಗೆ ಕಣ್ಣಿನ ಸಮಸ್ಯೆ ಇರೋಂಥವ್ರಿಗೆ ಕಣ್ಣಿನ ಪೊರೆ ಆಪ್ರೇಷನ್ ಮಾಡಿಸೋಂಥದ್ದು, ಮತ್ತು ಏನಾದರೂ ಔಷಧಿ ಬೇಕಿದ್ದರೆ ಕಣ್ಣಿನ ಡ್ರಾಪ್ಸ್ ಕೊಡೋಂಥದ್ದು, ಮತ್ತು ಕನ್ನಡಕಗಳನ್ನ ಕೊಡೋಂಥದ್ದು ಸಹ ಉಚಿತವಾಗಿ ಇಲ್ಲಿ ಆಗ್ತದೆ. ಅದ್ರ ಜೊತೆಗೆ ಶಸ್ತ್ರಚಿಕಿತ್ಸೆಗಳು ಏನೇನು ಸಮಸ್ಯೆಗಳಿರ್ತದೆ ಹೆಣ್ಮಕ್ಳಲ್ಲಿ, ಇತರೆ ಗಂಡಸಲ್ಲೂ ಸಹ ಸಾಕಷ್ಟು ಸಮಸ್ಯೆಗಳಿಂದ ಬಳಲ್ತಾ ಇರೋಂಥದ್ದನ್ನು ನಾವು ನೋಡ್ತಾ ಇರ್ತೀವಿ. ಆರ್ಥಿಕವಾಗಿ ಶಕ್ತಿ ಇಲ್ಲದಂಥವರು ಸಹ ಸರ್ಕಾರಿ ಆಸ್ಪತ್ರೆಗೂ ಸಹ ಹೋಗಿ ಬರೋಂಥ ತೋರಿಸ್ಕೊಳ್ಳೋಂಥದ್ದನ್ನು ಸಹ ಮಾಡದೆ ತಮ್ಮ ದಿನನಿತ್ಯದ ಕೆಲಸಗಳಲ್ಲಿ ಮೈಮರೆತು ಅವರು ಕೆಲಸ ಕಾರ್ಯ ಮಾಡಿಕೊಂಡು ತಮ್ಮನ್ನು ನೋವು ದಿನ ನುಂಗಿ ಜೀವನ ಮಾಡೋಂಥದ್ದು ನಾವು ನೋಡ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಬಹುತೇಕ ಏನು ಮಹಿಳೆಯರ ಗರ್ಭಕೋಶದ ತೊಂದರೆ ಇರೋಂಥದ್ದು, ಸ್ತ್ರೀರೋಗ ಸಮಸ್ಯೆ, ಮೂಳೆ, ಕಿವಿ, ಗಂಟಲು, ಥೈರಾಯ್ಡ್, ಮೂಗಿನ ಮೂಳೆ ಸರಿಪಡಿಸುವಿಕೆ, ಮೂಗಿನ ಗ್ರಂಥಿ ಏನಾದರೂ ಸಮಸ್ಯೆ ಇರೋಂಥದ್ದನ್ನು ಸರಿಪಡಿಸೋಂಥದ್ದು, ಮಕ್ಕಳಲ್ಲಿ ಆರೋಗ್ಯದ ಸಮಸ್ಯೆಗಳಿರೋಂಥದ್ದನ್ನು ತಪಾಸಣೆ ಮಾಡಿ ಅವರಿಗೆ ಅನುಕೂಲ ಮಾಡಿಕೊಡೋಂಥ ನಿಟ್ಟಿನಲ್ಲಿ, ಮೂತ್ರಪಿಂಡಗಳಲ್ಲಿ ಕಲ್ಲು, ಉರಿಯೂತ, ಬೀಜದ ಸಮಸ್ಯೆ, ಈ ರೀತಿಯಾದಂಥ ಸಮಸ್ಯೆಗಳು ಇದ್ದಂಥವ್ರಿಗೂ ಸಹ ಇಲ್ಲಿ ಉಚಿತವಾಗಿ ನೋಡಿ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಅವ್ರನ್ನ ಕರ್ಕೊಂಡೋಗಿ ಆಪ್ರೇಷನ್ ಮಾಡಿಸೋಂಥದ್ದು ಆಗ್ತದೆ. BP ಶುಗರ್ಗೆ ಚೆಕ್ ಮಾಡೋಂಥದ್ದು ಆಗ್ತದೆ. ಇಲ್ಲಿ ಚರ್ಮರೋಗ, ತೊನ್ನು, ಇದೇ ಈ ಥರ ಚರ್ಮದ ಕಾಯಿಲೆಗಳಿರೋಂಥವ್ರಿಗೂ ಸಹ ಇಲ್ಲಿ ತಪಾಸಣೆಗೊಳಪಡಿಸೋಂಥದ್ದಾಗ್ತದೆ. ಇತರೆ ಹೃದಯದ ಸಮಸ್ಯೆ ಸಂಬಂಧಪಟ್ಟಂಗೆ, ಕ್ಯಾನ್ಸರ್ಗೆ ಸಂಬಂಧಪಟ್ಟಂಥ ವೈದ್ಯರು ಸಹ ಇಲ್ಲಿ ಬಂದು ಆಪ್ರೇಷನ್ ಮಾಡೋಂಥದ್ದು ಸಹ ಇಲ್ಲಿ ಆಗ್ತದೆ. ಅದ್ರ ಜೊತೆಗೆ ಕೂದಲು ಉದುರುವಿಕೆ, ಆಯಾಸ, ಅಪೌಷ್ಟಿಕತೆ, ಸೀಳು ತುಟಿ, ಇನ್ನೂ ಹೆಚ್ಚು ಹೆಚ್ಚು ಸಮಸ್ಯೆ, ಏನೆಲ್ಲ ಸಮಸ್ಯೆಗಳಂತ ನಾವು ಆರೋಗ್ಯದ ಸಮಸ್ಯೆಗಳಂತ ಹೇಳ್ತೀವಿ, ಅವೆಲ್ಲದಕ್ಕೂ ಸಪ್ತಗಿರಿ ಆಸ್ಪತ್ರೆಯಿಂದ ತಜ್ಞ ಡಾಕ್ಟರ್ ಸುಮಾರು ಒಂದು 12ಕ್ಕೂ ಹೆಚ್ಚು ಇಲಾಖೆ ಡಾಕ್ಟರ್ಸ್, ನುರಿತ ಡಾಕ್ಟರ್ಸ್ ಬಂದು ಇಲ್ಲಿ ಎಲ್ಲ ಪೇಷಂಟ್ಸ್ನು ಸಹ ತಪಾಸಣೆ ಮಾಡೋಂಥದ್ದಾಗ್ತದೆ. ಅವ್ರಿಗೆ ಆಪ್ರೇಷನ್ ಅವಶ್ಯಕತೆ ಇದ್ದರೆ ಕರ್ಕೊಂಡೋಗಿ ಬೆಂಗಳೂರು ಆಸ್ಪತ್ರೆಯಲ್ಲಿ ಆಪ್ರೇಷನ್ ಮಾಡಿಸೋಂಥದ್ದಾಗ್ತದೆ. ನಮಗೆ ಜಿಲ್ಲಾಡಳಿತ ಮತ್ತು ತಾಲೂಕಿನ ಆರೋಗ್ಯ ಅಧಿಕಾರಿಗಳ ಒಂದು ಸಹಕಾರ ಮತ್ತು ಆ ಶಾಲೆಯ ಸಹಕಾರದಿಂದ ಈ ಒಂದು ಶಿಬಿರನ ಹಮ್ಮಿಕೊಂಡಿರ್ತೀವಿ. ಹಾಗಾಗಿ ಹೆಚ್ಚು ಹೆಚ್ಚು ಜನ ಇದರಲ್ಲಿ ಭಾಗವಹಿಸಿ ಇದರ ಅನುಕೂಲ ಪಡ್ಕೊಬೇಕು ಅಂತೇಳಿ ತಮ್ಮ ಮುಖೇನ ನಾನು ಮನವಿ ಮಾಡ್ಕೊಳ್ತೀನಿ.
ತಾವು ಯಾವ ರೀತಿ ತಮ್ಮ ಬೆಂಬಲಿಗರು?
ನಮ್ಮ ಒಂದಷ್ಟು ಜನ ಮುಖಂಡರುಗಳು ಸಹ ಹೋಗಿದ್ದಾರೆ. ಈಗ ನಮಗೆ ನಾಳೆಲ್ಲ ನಾಳೆ ದಿನ ಎರಡೇ ದಿನ ಸಮಯ ಇರೋದ್ರಿಂದ ನಾವಿಲ್ಲಿ ಸ್ವಲ್ಪ ತಯಾರಿ ಇವೆಲ್ಲ ನೋಡೋದ್ರಿಂದ ನಾನು ನಮ್ಮ ಮಾನ್ಯ ಕೃಷ್ಣ ಬೈರೇಗೌಡರಿಗೆ, ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ನಾನು ಹಿಂಗಿದೆ ಅಂತೇಳಿ ಅವ್ರ ಹತ್ರ ಒಂದು ನನ್ನ ಪರಿಸ್ಥಿತಿನ ಹೇಳಿ ಇವತ್ತು ನಾನು ನಿಮ್ಗೆ ಸಮಯ ಕೊಡಬೇಕಾಗಿರೋದ್ರಿಂದ ನಾನು ಹೋಗೋಕ್ಕಾಗಿಲ್ಲ. ಮತ್ತು ನಮ್ಮ ಮುಖಂಡರುಗಳೆಲ್ಲರೂ ಸಹ ಭೇಟಿ ಇವತ್ತು ಇದಕ್ಕೆ ಹೋಗಿದ್ದಾರೆ, ಬೆಲೆ ಏರಿಕೆ ಸ್ಟ್ರೈಕಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ.
ತಾವೇನು ಬೆಲೆ ಏರಿಕೆ ಬಗ್ಗೆ ತಾವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಬಗ್ಗೆ ತಾವೇ.
ನೋಡಿ, ಈಗ ಕೇಂದ್ರ ಸರ್ಕಾರ ಬಂದು ಈಗಾಗಲೇ ಮೂರು ಅವಧಿಲಿ ಆಡಳಿತ, ಮೂರನೇ ಅವಧಿ ಆಡಳಿತ ಮಾಡ್ತಾ ಇದ್ದಾರೆ. ಜನಸಾಮಾನ್ಯರ ಬಗ್ಗೆ ಅವರಿಗೆ ಯಾವುದೇ ರೀತಿ ಒಂದು ರೀತಿ ಅನುಕಂಪ ಆಗಲಿ, ಅವರ ಒಂದು ಅಭಿವೃದ್ಧಿಗೆ ಪೂರಕವಾದಂಥ ವಾತಾವರಣ ಸೃಷ್ಟಿ ಮಾಡೋದಾಗಲಿ, ಒಂದು ತೆಳು ವಾತಾವರಣದಲ್ಲಿ ನೆಮ್ಮದಿಯಾಗಿ ಜೀವನ ಸಾಧಿಸಬೇಕು ಅನ್ನೋ ದೃಷ್ಟಿಕೋನದಲ್ಲಿ ಕೇಂದ್ರ ಸರ್ಕಾರ ಇವತ್ತಿನ ದಿನ ಇಲ್ಲ. ಅವರು ಏನು ಜನಸಂಖ್ಯೆ ಇದೆ, ಆರ್ಥಿಕ ವ್ಯವಸ್ಥೆ ಪ್ರಪಂಚದ ಮೂರನೇ ಆರ್ಥಿಕತೆ ನಮ್ಮ ದೇಶ ಆಗ್ತಾ ಇದೆ, ಇನ್ನು 2050ಕ್ಕೆ ನಮ್ಮ ದೇಶ ಹಿಂಗಾಗ್ತದೆ ಹಂಗಾಗ್ತದೆ ಅಂತೇಳಿ ದೊಡ್ಡ ದೊಡ್ಡ ಮಾತುಗಳು ಮಾತಾಡ್ತಾ ಇದ್ದಾರೆ. ಇದೆಲ್ಲ ತಂತಾನಾಗೆ ಅದು ಆಗ್ತದೆ. ಇದು ಇವರೇನು ಜನಕ್ಕೆ ಅನುಕೂಲ ಆಗೋಂಥದ್ದನ್ನ ಯಾವುದನ್ನು ಏನೂ ಮಾಡ್ತಾ ಇಲ್ಲ. ಬೆಲೆ ಏರಿಕೆನ ಜಾಸ್ತಿ ಮಾಡ್ತಾ ಇರೋಂಥದ್ದು ಉದ್ದೇಶ ಇವರು ಏನೋ ಒಂದು ರೀತಿ ಜನಗಳು, ಸಾರ್ವಜನಿಕರು ಅಂದರೆ ಒಂದು ರೀತಿ ಕೇಂದ್ರ ಸರ್ಕಾರಕ್ಕೆ ತೆರಿಗೆ ಕಟ್ಟೋ ಒಂದು ರೀತಿ ATM ಮಷಿನ್ಗಳ ಥರ ಈ ದೇಶದ ಜನನ ನೋಡ್ತಾ ಇರೋಂಥದ್ದು ನಮ್ಗೆ ಎದ್ದು ಕಾಣ್ತಾ ಇದೆ. ಹಿಂದೆ ಈಗ ಕ್ರೂಡ್ ಆಯಿಲ್ ಎಲ್ಲ ಕಡಿಮೆ ಇದ್ದಂಥ ದಿನಗಳಲ್ಲೇ ಪೆಟ್ರೋಲ್ ಬೆಲೆನ ಕಮ್ಮಿ ಮಾಡಿ ಅಂದರೆ ಇದುವರೆಗೂ ಸಹ ಕಮ್ಮಿ ಮಾಡಲಿಲ್ಲ. ಗ್ಯಾಸ್ ಬೆಲೆ ಜಾಸ್ತಿ ಆಯಿತು, ಅದ್ರ ಬಗ್ಗೆನೂ ಸಹ ಗಮನ ಕೊಡ್ತಾ ಇಲ್ಲ. ಮೂಲಭೂತ ಏನು ಅವಶ್ಯಕತೆಗಳಿದೆ, ಫುಡ್ ಗ್ರೈನ್ಸ್ ಇರ್ಬೋದು, ಇತರೆ ಸವಲತ್ತುಗಳು ಯಾವ ವಿಚಾರದಲ್ಲೂ ಸಹ ಅವರು ತೆರಿಗೆ ಸಂಗ್ರಹಣೆ ಮಾಡೋಂಥದ್ರಲ್ಲಿ GST ಇತರೆ ಟ್ಯಾಕ್ಸ್ಗಳಾಕಿ ಎಲ್ಲ ವಸ್ತುಗಳ ಮೇಲೂ ಸಹ ತೆರಿಗೆ ವಸೂಲು ಮಾಡೋದ್ರಲ್ಲಿ ನಿಸ್ಸೀಮರು ಬಿಟ್ಟರೆ ಸಾರ್ವಜನಿಕರಿಗೆ ನಾವು ಯಾವುದರಲ್ಲಿ ರಿಲ್ಯಾಕ್ಸ್ ಮಾಡಿ ಅವರು ನೆಮ್ಮದಿಯಿಂದ ಜೀವನ ಮಾಡ್ತಾರೆ ಅಂತ ಒಂದು ಆಲೋಚನೆ ಮಾಡೋಂಥ ಕೆಲಸ ಇದುವರೆಗೂ ಮಾಡ್ತಾನೂ ಇಲ್ಲ, ಅವ್ರು ಮಾಡೋದು ಇಲ್ಲ, ಮುಂದೆನೂ ಮಾಡೋದಿಲ್ಲ. ಹಾಗಾಗಿ ಜನಗಳಲ್ಲಿ ಅರಿವು ಮೂಡಿಸ್ಬೇಕು, ಜನಗಳಲ್ಲಿ ಜಾಗೃತಿ ತರಬೇಕು. ಈಗ ಮತ ಪಡೆದಂಥ ಕೇಂದ್ರ ಸರ್ಕಾರ ಈ ರೀತಿ ಧೋರಣೆಗಳು ಮಾಡ್ತಾಯಿದೆ. ಆಮೇಲೆ ವಿಶೇಷವಾಗಿ ನಮ್ಮ ರಾಜ್ಯಕ್ಕೆ ಮಲತಾಯಿ ಧೋರಣೆ ಮಾಡ್ತಾ ಇರೋಂಥದ್ದು, ನಮ್ಮ ಪಾಲನ್ನ ಕೊಡೋದ್ರಲ್ಲಿ ತಾರತಮ್ಯ ಮಾಡೋಂಥದ್ದು, ಬೇರೆ ರಾಜ್ಯಗಳಿಗೆ 2 ಪಟ್ಟು 3 ಪಟ್ಟು ಕೊಟ್ಟಾಗ ನಮ್ಗೆ 1 ಪಟ್ಟು ಸಹ ಕೊಡದೆ ಮೀನಾಮೇಷ ಎಣಿಸೋದು, ಎಲ್ಲ ಒಂದು ಕಡೆ ಮಲತಾಯಿ ಧೋರಣೆ ಮಾಡ್ತಾರಂಥ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ಹಕ್ಕಿಗೆ ನಾವು ಹೋರಾಟ ಮಾಡೋಂಥದ್ದು ಅನಿವಾರ್ಯತೆ ಆಗಿರ್ತದೆ. ಹಂಗಾಗಿ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ನೇತೃತ್ವದಲ್ಲಿ ನಾವು ಅವರ ನೀತಿಗಳನ್ನ ಮತ್ತು ನಿಯಮಗಳನ್ನ ಖಂಡಿಸುವಂಥದ್ದು ಇವತ್ತಾಗ್ತದೆ. ಇದರಿಂದ ನಾವು ಅವರ ಒಂದು ಆಡಳಿತ ವೈಖರಿಗೆ ನಮ್ಮ ಧಿಕ್ಕಾರ ಅಂತೇಳಿ ನಾವು ಘಂಟಾಘೋಷವಾಗಿ ತಿಳಿಸ್ತೀವಿ.
ಸರ್ಕಾರನ ನಾವು ಫ್ರೇಮ್ ಮಾಡೋಕ್ಕೆ ಮೊದಲು ಗ್ಯಾರಂಟಿಗಳು ಕೊಡ್ತೀವಿ ಅಂತೇಳಿ ಮಾನ್ಯ ಸಿದ್ದರಾಮಯ್ಯನವರು ಡಿ.ಕೆ. ಶಿವಕುಮಾರ್ ನೇತೃತ್ವದಲ್ಲಿ ಜನಗಳ ಬಳಿ ಹೋಗಿ ಗ್ಯಾರಂಟಿಗಳು ನಾವು ಅನುಷ್ಠಾನ ಮಾಡ್ತೀವಿ, ಮತ ಕೊಡಬೇಕು ಅಂತಲೇ ಸಹ ಕೇಳಿದ್ದು. ಮತ್ತು ಡೆವಲಪ್ಮೆಂಟ್ಸ್ಗೂ ಸಹ ಹಣನ ಒದಗಿಸಿ ಡೆವಲಪ್ಮೆಂಟ್ಸು ಆಗ್ತಾ ಇದೆ. ಎಲ್ಲ ಒಂದು ಕಡೆ ಗ್ಯಾರಂಟಿಗಳಿಗೆ ಹೆಚ್ಚು ಹಣನ ಬಳಸಿ ಇದನ್ನೆಲ್ಲ ಹಣದ ಮಾತುಗಳು ಏನೋ BJP ಮತ್ತು JDS ರಾಜಕಾರಣಿಗಳು ಮಾತಾಡ್ತಾರಂತ ನಾವು ನೋಡ್ತಾ ಇದ್ದೀವಿ. ಈ ಬೆಲೆ ಏರಿಕೆ ಈಗ ದೇಶದಲ್ಲಿ ಕೇಂದ್ರ ಸರ್ಕಾರ ಇರೋದ್ರಿಂದ ಒಂದು ಅಭಿಮಾನ ಇಟ್ಕೊಂಡಿರೋಂಥವ್ರು ಏನಾದರೂ ಕೇಕ್ ಕಟ್ ಮಾಡೋಂಥದ್ದು, ಹಾರ ಗಾರ್ಲ್ಯಾಂಡ್ ಕೊಡೋಂಥದ್ದು, ಈ ರೀತಿ ಅಭಿಮಾನ ಮೆರೆಯೋದಕ್ಕೂ ಅವಕಾಶ ಇರ್ತದೆ, ಅದು ನಡೀತಾ ಇರುತ್ತೆ. ಅದರಲ್ಲಿ.